ಸತ್ಯ ಸುದ್ದಿಗಳನ್ನು ನಿಮಗೆ ತಿಳಿಸುವ ಪ್ರಯತ್ನ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ DVG voice Kariyappa. ಇವತ್ತಿನ ವಿಚಾರ ಯೂಟ್ಯೂಬ್ ಚಾನಲ್ ಬಗ್ಗೆ ನಾನು ಮಾತಾಡಬೇಕು. ಏನು ಯೂಟ್ಯೂಬ್ ಚಾನಲ್ ಅಂದ್ರೆ ಏನು? ಈ ಫೇಸ್ಬುಕ್ಕು, ಟ್ವಿಟ್ಟರು, ಇನ್ಸ್ಟಾಗ್ರಾಮು ಎಲ್ಲ ಬಿಟ್ಬಿಡಿ, ಈ ಬರೀ ನಾನು ಯೂಟ್ಯೂಬ್ದಷ್ಟೇ ಮಾತಾಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಫೇಮಸ್ ಆಗಬೇಕು ಅಂತ ನಾನು ಯೂಟ್ಯೂಬ್ ಚಾನಲ್ ಮಾಡ್ದವನಲ್ಲ. ಫೇಮಸ್ ಆಗಬೇಕು ಅಂತ ಹೇಳಿದ್ರೆ ಒಳ್ಳೆಯದನ್ನ ಆಯ್ಕೆ ಮಾಡ್ಕೊಳ್ತಾ ಇರಲಿಲ್ಲ. ಬಟ್ ಈ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡಿರ್ತಕ್ಕಂಥದ್ದು ಬಡವರಿಗೆ, ನಿರ್ಗತಿಕರಿಗೆ, ಹೋರಾಟಗಾರರಿಗೆ ತೊಂದರೆಯಾದಾಗ ಅಧಿಕಾರಿಗಳನ್ನ ಕೆಲವರು ಟಾರ್ಗೆಟ್ ಮಾಡ್ತಾರೆ. ಆ ಅಧಿಕಾರಿಗಳಿಗೆ ಯಾರಾದರೂ ಟಾರ್ಗೆಟ್ ಮಾಡಿದವರು ನಮಗೆ ಸಿಗಿಬಿದ್ದಾಗ, ಅಥವಾ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡಿದಾಗ, ಅಥವಾ ರಾಜಕಾರಣಿಗಳು ಅವರ ಲಿಮಿಟ್ಗಿಂತ ಜಾಸ್ತಿ ಮೆರೆದಾಗ, ಇವತ್ತೆಲ್ಲ ಏನಾಗ್ತಾ ಇದೆ, ಇವತ್ತು ಯಾವ ಅಧಿಕಾರಿ ಹತ್ರ ಹೋಗಿ ಏನ್ ಕೇಳಬೇಕು ಅಂತಲೇ ಜನಕ್ಕೆ ಗೊತ್ತಿಲ್ಲದಂಗ ಆಗ್ಬಿಟ್ಟಿದೆ. ಯಾವ ಅಧಿಕಾರಿ ಹತ್ರ ಹೋದ್ರೆ ಏನ್ ಕೆಲಸ ಆಗುತ್ತೆ ಅನ್ನೋದ್ರ ಬಗ್ಗೆನೇ ಅರಿವಿಲ್ದಂಗಾಗಿದೆ. ಇವತ್ತು ಜನಪ್ರತಿನಿಧಿಗಳು ಈ ಅಧಿಕಾರಿಗಳನ್ನ ಗ್ರಿಪ್ಪಲ್ಲಿ ಇಟ್ಕೊಂಡಿರ್ತಾರೆ. ಈ ಅಧಿಕಾರಿಗಳು ಕೆಲವು ಫಾಲೋವರ್ಸ್ಗಳನ್ನ, ಅಂದ್ರೆ ಈ ರಾಜಕಾರಣಿಯ ಫಾಲೋವರ್ಸ್ಗಳನ್ನ ಇಟ್ಕೊಂಡಿರ್ತಾರೆ. ಇಲ್ಲಿ ಸರಿ ಯಾವುದು ತಪ್ಪು ಯಾವುದು ಅಂತ ಗೊತ್ತಿಲ್ಲದೆ ಇರತಕ್ಕಂತ ಅಧಿಕಾರಿಗಳಿಗೆ ಎಲ್ಲ ಗೊತ್ತಿದ್ರು ಸಮೇತನು ಈ ರಾಜಕಾರಣಿಗಳ, ಬಕೀಟ್ಗಳ, ಫಾಲೋವರ್ಸ್ಗಳ ಮಾತುಗಳನ್ನ ಕೇಳ್ತಾರೆ. ಬಟ್ ಇಲ್ಲಿ ನಾನು ಹೇಳಕೊಟ್ಟಿರ್ತಕ್ಕಂಥ ವಿಚಾರ, ಎಲ್ಲಿ ಸತ್ಯ ಇರುತ್ತೋ ಆ ಸತ್ಯಕ್ಕೆ ಕುತ್ತು ಬಂದಾಗ ನಮ್ಮ ಹತ್ತಿರ ಬರಬೇಕು ಅನ್ನೋ ಒಂದು ವಿಚಾರದಲ್ಲಿ ಹೇಳ್ತಾ ಇದ್ದೀನಿ. ಇವತ್ತು ಒಬ್ಬ ಬಡವಂದು 10 ಎಕರೆ ಹೊಲ ಇರುತ್ತೆ. ಆ ಬಡವನಿಗೆ ಗೊತ್ತಿರೋದಿಲ್ಲ ಹೊಲ ನಂದು ಅಂತ. ಎಷ್ಟೋ ವರ್ಷಗಳಾದ್ಮೇಲೆ ಆ ಎಲ್ಲ ದಾಖಲೆಗಳಿದ್ರು ಸಮೇತನು ಅವ್ನು ಮಾಡ್ಕೊಳಕ್ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ಇವತ್ತಿನ ವ್ಯವಸ್ಥೆಯೇ ಆ ರೀತಿ ಇದೆ. ಇಲ್ಲಿ ಅಧಿಕಾರಿಗಳ ತಪ್ಪ, ರಾಜಕಾರಣಿಗಳ ತಪ್ಪ, ಅಥವಾ ಜನರ ತಪ್ಪ, ಇದು ಗೊತ್ತಾಗ್ತಾ ಇರ್ತಕ್ಕಂಥ ವಿಚಾರ. ಸುಮಾರು ಕರ್ನಾಟಕದಲ್ಲಿ 30 ಜಿಲ್ಲೆಯಲ್ಲೂ ಸಹ ನನ್ನ ಯೂಟ್ಯೂಬ್ ಚಾನಲ್ ಅನ್ನ ನೋಡ್ತಾರೆ. ಬಟ್ ಇಲ್ಲಿ ಯಾಕೆ ಸಬ್ಸ್ಕ್ರೈಬ್ಸ್ ಕಡಿಮೆ ಇದ್ದಾರೆ ಅಂತ ಕೇಳ್ತಾರೆ. ಬಟ್ ನನಗೆ ಸಬ್ಸ್ಕ್ರೈಬ್ಗಳ ಅವಶ್ಯಕತೆ ಇಲ್ಲ, ವ್ಯೂಸ್ಗಳ ಅವಶ್ಯಕತೆ ಇಲ್ಲ. ನಾನು ಕೇಳ್ತಾ ಇರ್ತಕ್ಕಂಥದ್ದು ನನ್ನ ಯೂಟ್ಯೂಬ್ ಚಾನಲಿನ ಹಣವನ್ನ ನಾನು ಬೇರೆಯವ್ರಿಗೇನು ಕೊಡೋ ಅವಶ್ಯಕತೆನೂ ನನಗಿಲ್ಲ. ನನಗೆ ಜೀವನ ಮಾಡಲಿಕ್ಕೆ ಏನು ಬೇಕು, ಎಷ್ಟು ಬೇಕು ಎಂಬುದನ್ನ ನನಗೆ ಕೊಡುವಂತ ಜನರಿದ್ದಾರೆ. ಬಟ್ ಇಲ್ಲಿ ಯಾರು ಸಹ ನಾಲ್ಕನೇ ಎಲ್ಪ್ ಮಾಡದೇ ಇರ್ತಕ್ಕಂಥವ್ರು ನನ್ನ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡ್ತಾರೆ. ಅವ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ಳಲ್ಲ. ನಾನು ದೊಡ್ಡ ಪತ್ರಕರ್ತ, ನಾನು ಒಂದು ಟಿವಿ ಚಾನಲ್ ನಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ, ನಾನು ಸ್ಯಾಟಲೈಟ್ ಚಾನಲ್ ನಲ್ಲಿ ವರ್ಕ್ ಮಾಡ್ತೀನಿ, ನಾನು ಹಂಗೆ, ನಾನು ಕೋಡಂಗಿ, ಆಗ ಅದಂತ ದೊಡ್ಡ ಕೋಡು ಅನ್ನೋ ರೀತಿಯಲ್ಲೂ ಮಾತನಾಡ್ತಾರೆ. ನನ್ನೆದುರಿಗಲ್ಲ, ಬೇರೆಯವ್ರ ಎದುರಿಗೆ. ಬಟ್ ಇಲ್ಲಿ ನಾನು ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ತಿಳ್ಸಕ್ ಇಷ್ಟಪಡ್ತೀನಿ, ಫ್ರಂಟ್ ಅಲ್ಲಿ ಯಾವ ರೀತಿ ಇರ್ತೀನೋ ಬ್ಯಾಕ್ ಅಲ್ಲೂ ಅದೇ ರೀತಿಯಲ್ಲಿ ಇರ್ತೀನಿ. ಯಾವುದೋ ರಾಜಕಾರಣಿಗಳಿಗೆ ಒಂದು ವೇದಿಕೆ ಸಿಕ್ಕು, ಒಂದು ಮೈಕ್ ಸಿಕ್ಕು ಬಿಟ್ರೆ ಆಶ್ವಾಸನೆಗಳು ಕೊಡ್ತಾರಲ್ಲ, ಆ ರೀತಿ ಕೊಡಲ್ಲ. ಬಟ್ ಇಲ್ಲಿ ತಾಳ್ಮೆಯಿಂದ ಇರಬೇಕು. ಯಾಕೆ ಅಂತ ಹೇಳಿದ್ರೆ ಸತ್ಯ ಸತ್ತೋಗಿದೆ, ಸತ್ಯನೇ ಸತ್ತೋಗ್ಬಿಟ್ಟಿದೆ. ಹಾಗಾಗಿ ಆ ಬದುಕಿಸ್ಬೇಕಲ್ಲ, ಬದುಕಿದ್ದಾಗ ಸ್ವಲ್ಪ ನೀರು ಕುಡಿಸಿದ್ರೆ ಬದುಕ್ತಿದ್ದ. ಪೂರ್ತಿ ಸತ್ತಿರ್ತಕ್ಕಂಥ ಸತ್ಯವನ್ನ ಉಳಿಸ್ಬೇಕು ಅಂತ ಹೇಳಿದ್ರೆ ಸೌಜನ್ಯ ಕೇಸ್ ಆಗಿದೆಯಲ್ಲ, ಆ ರೀತಿ ಆಗುತ್ತೆ ಅಷ್ಟೇನೆ. ಎಷ್ಟು ದಿವಸ ಉರಿತಾನೆ ಉರಿಲಿ, ಈಗ್ಲಾದ್ರೂ ಸಮಸ್ಯೆ ಬಂದಾಗ ಅದು ದೇವರುಗಳೇ ನೋಡ್ತಾರೆ ಅಂತ ಹೇಳ್ತಾರಲ್ಲ, ಹಂಗೆ ಈ ದೇವರುಗಳನ್ನ ನಂಬಬೇಕು. ಯಾಕೆ ನಂಬಾರ್ದು ಅಂತ ಹೇಳಿದರೆ ನಾವಂತೂ ಯಾರು ಹೇಳಿಲ್ಲ. ಯಾಕೆ ಅಂತ ಹೇಳಿದ್ರೆ ನಮ್ದು ಸಾಂಸ್ಕೃತಿಕ ಪರಂಪರೆ ಇರ್ತಕ್ಕಂಥ ದೇಶ, ಹಾಗಾಗಿ ನಾವು ಅದನ್ನೆಲ್ಲ ನಂಬಬೇಕು. ಬಟ್ ಇಲ್ಲಿ ಉದ್ದೇಶ ಒಂದೇನೆ, ಯಾರು ಯಾರಿಂದ ಯಾರಿಗಾಗಿ ಯಾರಿಗೋಸ್ಕರ ಜೀವನ ಮಾಡ್ಬೇಕು ಅನ್ನೋ ಕನ್ಫ್ಯೂಷನ್ ಅಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ನಾನು ತಿಳಿಯಪಡಿಸುವುದು ಏನಂದ್ರೆ, ಮೊದಲು ನೀವು ಕ್ಲಿಯರಿಟಿ ತಗೊಳ್ಳಿ, ಯಾರು ಸಹವಾಸ ಮಾಡ್ಬೇಕು, ಯಾರು ಸಹವಾಸ ಮಾಡಬಾರ್ದು ಅಂತ. ಆಮೇಲೆ ಸತ್ಯ, ಯಾರ್ದು ಸತ್ಯ ಇರುತ್ತೆ ಅವ್ರಿಗೆ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡಕ್ ಆಗ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಅವ್ರು ಕಾಲಿಡಿಯಕ್ ಹೋಗ್ಬೇಡಿ. ಯಾಕೆ ಅಂತ ಹೇಳಿದ್ರೆ ಆ ಸತ್ಯನೇ ಒಂದಲ್ಲ ಒಂದ್ ದಿವಸ ಗೆಲ್ಲುತ್ತೆ. ಈಗ ಹಣವಂತರ ಕಾಲ ಅಂತ ಹೇಳ್ತಾರೆ, ಹಣ ಇದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಹೇಳ್ತಾರೆ. ಬಟ್ ಹಣನ ಖರೀದಿ ಮಾಡ್ಕೋಬಹುದು, ಅವ್ರಿಗೆ ಬೇಕಾಗಿರ್ತಕ್ಕಂಥ ಒಡವೆಗಳನ್ನ, ವಸ್ತುಗಳನ್ನ, ಜಾಗಗಳನ್ನ. ಇನ್ನು ಬಟ್ ಇಲ್ಲಿ ಸತ್ಯವನ್ನ ಖರೀದಿ ಮಾಡೋದಕ್ಕೆ ಸತ್ಯವಂತರೇ ಬೇಕು. ಅದ ಬಿಟ್ಬಿಟ್ಟು ಸುಳ್ಳಿರ್ತಕ್ಕಂಥವ್ರು ರೆಕಾರ್ಡ್ಗಳನ್ನ ಸೃಷ್ಟಿ ಮಾಡ್ಬೋದು, ಬಟ್ ಅವನಿರೋವರೆಗೂ ಹೊಡ್ಕೊಂಡು ತಿನ್ಬೋದು. ಅದು ಬಿಟ್ರೆ ಈ ಸತ್ಯವಂತರನ್ನ ಏನು ಮಾಡ್ಕೊಳಕ್ಕಾಗಲ್ಲ. ನಾನು ಪ್ರತಿಯೊಬ್ಬರಿಗೂ ಹೇಳೋದು ಇಷ್ಟೇನೆ, ಕರಿಯಪ್ಪ ಅಂದ್ರೆ ಯಾವಾಗ್ಲೂ ಸ್ಟ್ರೈಟ್ ಫಾರ್ವರ್ಡೆ. ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡಲ್ಲ, ಯಾರಿಗೂ ಕೆಟ್ಟದ್ದನ್ನು ಬಯಸಲ್ಲ, ಯಾರ ಹತ್ರಕ್ಕೂ ತಲೆ ಬಗ್ಸಲ್ಲ. ಕಾರಣ ಏನಪ್ಪ ಅಂತ ಹೇಳಿದ್ರೆ ನಾನು ಬೆಳೆದು ಬಂದಿರ್ತಕ್ಕಂಥ ಸಿದ್ಧಾಂತ. ಇವಾಗ ಎಲ್ಲರೂ ಹೇಳ್ತಾ ಇದ್ದಾರೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಅನ್ನೇ ನೀನು ಆಪೋಸಿಟ್ ಹಾಕೊಂಡಿದ್ಯಾ, ಪೊಲೀಸ್ ಡಿಪಾರ್ಟ್ಮೆಂಟ್ ಅನ್ನೇ ಆಪೋಸಿಟ್ ಹಾಕೊಂಡಿದ್ಯಾ ಅಂದ್ರೆ ಸತ್ಯ ಯಾರು ಕೇಳಿದ್ರು ಅದೇ ರೀತಿ ಆಗುತ್ತಾ? ಈ ಸತ್ಯಕ್ಕೆ ಅಷ್ಟೇನಾ ಪವರ್ ಇರೋದು? ಆ ಪವರ್ ಇರುತ್ತೆ. ಸತ್ಯ ಅಂತ ಹೇಳಿದ್ರೆ ಪವರೇ. ಬಟ್ ಆ ಟೈಮಲ್ಲಿ ಸೋತಿರ್ಬೋದು, ಬಟ್ ಸತ್ಯ ಸತ್ತ ಮೇಲೂ ಸಹ ಅಜರಾಮರವಾಗಿ ಉಳಿಯುತ್ತೆ. ಇವಾಗಲೂ ನಾನು ಇಷ್ಟೊಂದೆಲ್ಲ ಮಾಡಿದ್ರು ನನಗೆ ಮೊದಲು ಸಂಘಟನೆ ಕಟ್ಟಿರ್ತಕ್ಕಂಥ ಶರಶಕ್ತಿ ಯುವ ವೇದಿಕೆ, ಅದಾದ್ಮೇಲೆ ಸಂಘಟನೆ ಕಟ್ಟಿದ್ದು ಶಂಕರ್ನಾಗ್ ಅಸೋಸಿಯೇಷನ್. ಒಬ್ಬ ಸೆಲೆಬ್ರಿಟಿ ಹೆಸರು. ಅವಾಗಲೇ ಅವರು ವರ್ಲ್ಡ್ ವೈಡ್ ಇದ್ರು ಬಿಡಿ. ಯಾಕೆ ಅಂತ ಹೇಳಿದ್ರೆ ಇವತ್ತು ಬೆಂಗಳೂರಲ್ಲಿ ಮೆಟ್ರೋ ಬರ್ಲಿಕ್ಕೆ ಮೂಲ ಕಾರಣನೇ ಶಂಕರ್ನಾಗ್ ಅವರು. ಅವರು ರಾಜಕೀಯ ಏನ್ ಮಾಡಿಲ್ಲ ಅಂತಲ್ಲ, ರಾಜಕೀಯನೂ ಮಾಡಿದ್ದಾರೆ. ಆದ್ರೆ ಪ್ರಾಮಾಣಿಕತೆಯಿಂದ ರಾಜಕೀಯನೂ ಮಾಡಿದ್ರು, ಜನರಿಗೆ ಏನ್ ಮುಟ್ಟಿಸ್ಬೇಕಾಗಿತ್ತು ಅದನ್ನು ಮುಟ್ಟಿಸಿದ್ರು.
ಅವರ ತತ್ವ ಸಿದ್ಧಾಂತಗಳನ್ನು ಇಟ್ಕೊಂಡು ನಾನು ಸಂಘಟನೆಯಲ್ಲಿ ಬಂದೆ. ಆ ಸಂಘಟನೆಗೆ ನನ್ನ ರಾಷ್ಟ್ರ ಮಟ್ಟದ ನಾಯಕನನ್ನಾಗಿ ಮಾಡಿತು. ಇಡೀ ಭಾರತ ದೇಶದ ಆಲ್ ಇಂಡಿಯಾ ಪ್ರೆಸಿಡೆಂಟ್ ಆದೆ. ಅಲ್ಲಿಂದ ನೆಕ್ಸ್ಟ್ ನಾನು ಬಂದಿದ್ದೆ ಈ DVG voice ಎಂಬ ಸ್ಟುಡಿಯೋಕ್ಕೆ ಕಾಲಿಟ್ಟೆ. ಅದಕ್ಕಿಂತ ಮುಂಚೆ ಸುಮಾರು ವರ್ಷಗಳಿಂದಲೂ ನಾನು ಆಟೋನು ಓಡಿಸಿದ್ದೀನಿ, ಕಾರನ್ನು ಓಡಿಸಿದ್ದೀನಿ, ಲಾರಿನೂ ಓಡಿಸಿದ್ದೀನಿ, ಬಸ್ಸನ್ನು ಓಡಿಸಿದ್ದೀನಿ, ಎಲ್ಲ ದಿಕ್ಕುಗಳಲ್ಲೂ ಎಲ್ಲ ವಾಹನಗಳನ್ನು ಓಡಿಸಿದ್ದೀನಿ. ಆ ಎಲ್ಲ ವಾಹನಗಳನ್ನ ಅಧ್ಯಕ್ಷರುಗಳನ್ನ ಮಾಡಿದ್ದೀನಿ. ಬಟ್ ಇಲ್ಲಿ ನಾನು ಮಾಡಿದ್ದೀನಿ, ನಾನು ಮಾಡಿದ್ದೀನಿ, ನಾನು ಹೇಳಿದ್ರೆ ಆಯ್ತು, ನಾನಿದ್ರೆ ಆಯ್ತು, ಹಾಗೆ ಮಾಡಿಲ್ಲ ನಾನು. ನನ್ನ ಸಂಘಟನೆ 2016ರಿಂದ ಇಲ್ಲಿಯವರೆಗೂ ಸಂಘಟನೆ ಬೆಳೀತಾನೇ ಇದೆ. ಆದ್ರೆ ನಾನು ಯಾರನ್ನೂ ಹಿಂದಿಟ್ಟಿಲ್ಲ, ಯಾರನ್ನೂ ಕೇವಲವಾಗಿ ತಿಳ್ಕೊಂಡಿಲ್ಲ, ಯಾರನ್ನೂ ಬಿಡೋದು ಇಲ್ಲ. ನಿಮಗೆ ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿ ಜಿಲ್ಲೆಯಲ್ಲಿರ್ತಕ್ಕಂಥ ಪ್ರತಿ ತಾಲೂಕಿನಲ್ಲಿರ್ತಕ್ಕಂಥ ಚಾಲಕರ ಬಗ್ಗೆ ಗೊತ್ತಿಲ್ಲ ಅಂತ ಅನ್ಸುತ್ತೆ. ಆದ್ರೆ ನನಗೆ ರಾಜ್ಯದಿಂದ, ಬೇರೆ ಬೇರೆ ರಾಜ್ಯದಿಂದ ಕರೆ ಮಾಡ್ತಾರೆ. ತಮಿಳುನಾಡು ಬೇರುಸ್ವಾಮಿ, ಆಂಧ್ರ ಅನ್ವರ್ ಬಾಷಾ, ಬಳ್ಳಾರಿ ಮಸ್ತಾನ್, ಹಾವೇರಿ ಮಹೇಶ್, ಹೀಗೆ ಬೇರೆ ಬೇರೆ ಆಂಧ್ರ, ತೆಲಂಗಾಣ, ಕೇರಳ, ಮಹಾರಾಷ್ಟ್ರ, ಗುಜರಾತ್, ಅಸ್ಸಾಂ, ದೆಹಲಿ, ಪಂಜಾಬ್, ಹೀಗೆ ನನಗೆ ಬರೋದು ಕನ್ನಡ ಬಿಟ್ರೆ ಬೇರೆ ಯಾವ ಭಾಷೆನೂ ಬರಲ್ಲ. ಆದ್ರೂ ಸಮೇತ ಇಡೀ ಇಂಡಿಯಾದಲ್ಲಿ ಎಲ್ಲಾ ಕಡೆಗೂ ಪ್ರವಾಸ ಮಾಡ್ಕೊಂಡು ಬಂದಿದ್ದೀನಿ. ಬಟ್ ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ ಅಂತ ಹೇಳ್ತಾರಲ್ಲ, ಹಾಗೆ ನಾನು ಕನ್ನಡ ಮಾತನಾಡ್ಬೇಕಾದ್ರೆ ಬೇರೆ ಬೇರೆ ರಾಜ್ಯದವರು ನನಗೆ ಒಬ್ರು ಪಕ್ಕದಲ್ಲಿ ಕೊಡ್ತಾರೆ ಗೈಡ್ ತರ. ಆ ರೀತಿಯಾಗಿ ನಾನು ಹೋರಾಟ ಮಾಡ್ಕೊಂಡು ಬಂದಿರ್ತಕ್ಕಂಥವ್ರು. ಬಟ್ ಇವತ್ತು ಇದನ್ನೆಲ್ಲ ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ದಿನದಿಂದ ದಿನಕ್ಕೆ ನನ್ನ ಬಗ್ಗೆ ಬಹಳ ಅಪಪ್ರಚಾರಗಳು ಮಾಡ್ತಾ ಇದ್ದಾರೆ. ಆ ವಿಚಾರವಾಗಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈಗಲಾದ್ರೂ ಅಷ್ಟೇ, ಯಾವತ್ತೂ ನಾನು ತಪ್ಪು ಮಾಡಿಲ್ಲ, ಮಾಡಲ್ಲ. ನೀವು ಏನಾದ್ರೂ ನನಗೆ ಪ್ರಶ್ನೆ ಮಾಡಬೇಕು, ನಿಮಗೆ ಯಾರಿಗಾದ್ರೂ ನಾನು ಅನ್ಯಾಯ ಮಾಡಿದ್ದೀನಿ, ನಿಮಗೆ ನಾನೇನಾದ್ರೂ ಮೋಸ ಮಾಡಿದ್ದೀನಿ, ಅಥವಾ ಯಾವುದೇ ರಾಜಕೀಯ ಪಕ್ಷದಲ್ಲಿ ಸೇರ್ಕೊಂಡು ರಾಜಕಾರಣಿಗಳಿಗೆ ಬಕೆಟ್ ಹಿಡಿತೀನಿ, ಈ ರೀತಿಯಾಗಿ ನಿಮಗೇನಾದ್ರೂ ಕಂಡು ಬಂದ್ರೆ ನೀವು ಕೂಡಲೇ ನನಗೆ ಕರೆ ಮಾಡಿ ಪ್ರಶ್ನೆ ಮಾಡ್ಬೋದು. ಇಲ್ಲಿ ಪ್ರಶ್ನೆ ಮಾಡ್ಲಿಕ್ಕೆ ನೀವು ಸಿದ್ಧ. ಯಾಕೆ ಅಂತ ಹೇಳಿದ್ರೆ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೂ ಪ್ರಶ್ನೆ ಮಾಡುವ ಅಧಿಕಾರ ಇದೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಯಾವಾಗ್ಲೂ ರಾಜಕೀಯದಲ್ಲಿ ಬಡವರು ಬರ್ಬೇಕ್ರಿ, ಹೋರಾಟಗಾರರು ಬರ್ಬೇಕು. ದುಡ್ಡಿದ್ದಂಥವ್ರು, ಬಂಡವಾಳಶಾಹಿಗಳು ಬಂದ್ರೆ ಸಮಾಜ ಬದಲಾವಣೆ ಆಗಲ್ಲ. ಅವರು ಏನ್ ಮಾಡ್ತಾರೆ, ಈಗ ಅಟ್ ಪ್ರೆಸೆಂಟ್ ನೀವೆಲ್ಲ ರಾಜಕೀಯ ನೋಡ್ತಿರಲ್ಲ, ಹೆಂಡ ಖಂಡಗಳಲ್ಲೇ ಈ ರಾಜಕೀಯ ಮಾಡ್ಬಿಡ್ತಾರೆ. ಆಕ್ಚುಲಿ ಈ ರಾಜಕೀಯ ಇರೋದು ಈ ಪ್ರಜಾಕೀಯ ತಂದ್ರಲ್ಲ ಯಾರು, ನಮ್ಮ ಉಪೇಂದ್ರ ಅವರು ಪ್ರಜಾಕೀಯ ಅಂತ ಬಂದ್ರಲ್ಲ, ಆಕ್ಚುಲಿ ಪ್ರಜಾಕೀಯನೇ ರಾಜಕೀಯ. ಈ ರಾಜಕೀಯ ಈಗಿರ್ತಕ್ಕಂಥ ರಾಜಕೀಯ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ನಾನು ಈ ಎಲೆಕ್ಷನ್ ಅಲ್ಲಿ 10 ಕೋಟಿ ಹಾಕ್ತೀನಿ, ಆ 10 ಕೋಟಿಯನ್ನ ನಾನು ಎಷ್ಟು ತಿಂಗಳಲ್ಲಿ ತಗೊಳ್ತೀನಿ, ಎಷ್ಟು ವರ್ಷದಲ್ಲಿ ತಗೊಳ್ತೀನಿ, ಅದಕ್ಕೆ ಯಾರ್ಯಾರು ಕೈ ಹಿಡಿತಾರೆ, ಈ ರಾಜಕೀಯ ಮಾಡ್ಲಿಕ್ಕೆ ಯಾರ್ಯಾರು ಕೈ ಹಿಡಿತಾರೆ. ಹಣವಂತರಾದ್ರೆ ಉದಾಹರಣೆಗೆ GM Siddesh ಅವರು ಯಾರ ತಕ್ಕೂ ಹಣ ತಗೊಳಲ್ಲ, MP ವರ್ಷ ವರ್ಷ ಅವರೇ ಕ್ಯಾಂಡಿಡೇಟ್, ದಾವಣಗೆರೆಯಲ್ಲಿ ಹೇಳ್ತಾ ಇದ್ದೀನಿ. ಉದಾಹರಣೆಗೆ ಕಾಂಗ್ರೆಸ್ ಶಾಮನೂರ್ ಶಿವಶಂಕರಪ್ಪ, ಅದು ಬಿಟ್ರೆ ಪ್ರಭಾ ಮಲ್ಲಿಕಾರ್ಜುನ್, ಅದು ಬಿಟ್ರೆ ಶಾಮನೂರ್ SS ಮಲ್ಲಣ್ಣನವರು. ಇದು ವಂಶ ಪರಂಪರೆಯಿಂದಲೂ ನಡ್ಕೊಂಡ್ ಬಂದಿರತಕ್ಕಂಥದ್ದು. ಅದರ ಹಿಂದೆ GM Siddesh ಅವ್ರ ತಂದೆ ಮಲ್ಲಿಕಾರ್ಜುನ್ ಅವರಿದ್ರು, ಅವರು ಸಹ ಬಿಜೆಪಿ ಪಕ್ಷದಿಂದಲೇ ಬಂದಿರತಕ್ಕಂಥವ್ರು. ಇವರಿಗೆ ಯಾವುದೇ ರೀತಿ ಬಡವರ ಕಡೆಯಿಂದ ದುಡ್ಡು ಬರಲ್ಲ, ಅವ್ರಿಗೆ ಗೊತ್ತಿದೆ ರಾಜಕೀಯ ಹೇಗ್ ಮಾಡ್ಬೇಕು ಅಂತ. ಯಾಕೆ ಇದೇ HB Manjappa ಕುರುಬ ಸಮುದಾಯದವರು MP election ನಿಂತ್ಕೊಂಡಿದ್ರಲ್ಲ, ಆ ಸಮಯದಲ್ಲಿ ಯಾಕೆ ಗೆಲ್ಸಕ್ಕಾಗ್ಲಿಲ್ಲ? ಯಾಕೆಂದ್ರೆ ಅವರು ಕುರುಬ, ಅದು ಬೇರೆ ಬರುತ್ತೆ ಅಂತ. ಇಲ್ಲಿ ನಾನು ಕೆಟಗರಿ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಲಿಂಗಾಯತ ಜನಾಂಗದವರು ಅಂತ ಹೇಳಿದ್ರೆ ಒಗ್ಗಟ್ಟಾಗ್ತಾರೆ ಅಂತಲ್ಲ, ಇಲ್ಲಿ ಆ ಕಮ್ಯುನಿಟಿ ನೋಡಿ ಓಟ್ ಹಾಕಂತ ಪರಿಸ್ಥಿತಿ ತಂದಿಟ್ಟಿರ್ತಕ್ಕಂಥ ಈಗಿನ ಸಿಸ್ಟಮ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಬಡವ ಎಲೆಕ್ಷನ್ ನಿಂತ್ಕೋಬೇಕು, ರಾಜಕೀಯ ಮಾಡಬೇಕು. ಅವಾಗ ಒಬ್ಬ ಬಡವ ತಪ್ಪು ಮಾಡಿದ್ದಾನೆ ಅಂತ ಹೇಳಿದ್ರೆ 4 ಜನ ಅವನ ಮನೆ ಹತ್ರ ಹೋಗಿ ಗಲಾಟೆ ಮಾಡಿ ಆ ಕೆಲಸ ಮಾಡಿಸ್ಕೊಳ್ತೀರಾ. ಇಲ್ಲಿ ಅಧಿಕಾರಿಗಳಾಗ್ಲಿ ರಾಜಕಾರಣಿಗಳಾಗ್ಲಿ ಕೈಗೆ ಸಿಗೋದಿಲ್ಲ, ಆದ್ರೂನು ಅವರೇ ಬೇಕು ನಿಮ್ಗೆ ಓಟ್ ಹಾಕ್ಲಿಕ್ಕೆ. ಇದೆಷ್ಟರ ಮಟ್ಟಿಗೆ ನ್ಯಾಯ ನೋಡಿ ಅಲ್ವಾ? ಅದಕ್ಕೆ ಹೇಳೋದು, ಜನರು ಜನರಿಂದ ಜನರಿಗಾಗಿ ಜನರಿಗೋಸ್ಕರ ರಾಜಕಾರಣ ಇರಬೇಕೇ ಹೊರತು ಹಣವಂತರು ಹಣವಂತರಿಂದ ಹಣವಂತರಿಗಾಗಿ ಹಣವಂತರಿಗೋಸ್ಕರ ರಾಜಕೀಯ ಇರಬಾರ್ದು. ಅದಕ್ಕೆ ಉಪೇಂದ್ರ ಅವ್ರು ಹೇಳ್ತಾರೆ, ಪ್ರಜೆಗಳು ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಪ್ರಜಾಕೀಯ ಅಂತ. ಆದ್ರೆ ಅವರನ್ನೇ ರಾಜಕೀಯದಿಂದ ಹೊರ ಹಾಕಿಬಿಡ್ತಾರೆ. ಅದಕ್ಕೆ ನನಗೆ ಏನೋ ಇದು ಹೇಳ್ಬೇಕು ಅಂತ ಅನಿಸ್ತು, ಹೇಳ್ದೆ. ಇದ್ರ ಮುಂದೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಎಷ್ಟರ ಮಟ್ಟಿಗೆ ನೀವು ಸಬ್ಸ್ಕ್ರೈಬ್ ಆಗ್ತಿರೋ ಅಥವಾ ಬೇಡ ಬೇಡ ನೀವು ಮಾಡೋದು ಅಂತ ಹೇಳ್ತಿರೋ, ಅಥವಾ ಒಳ್ಳೇದ್ ಮಾಡೋದ್ರಿಂದ ನಿನಗೇನ್ ಸಿಗುತ್ತೆ ಅಂತ ಹೇಳ್ತಿರೋ, ಅಥವಾ ಕಾಮೆಂಟ್ ಮಾಡ್ತಿರೋ, ನೀವೇ ತಿಳಿಸಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಏಕೆಂದ್ರೆ ಈಗ ದಿನಕ್ಕೆ ನನಗೆ ಸುಮಾರು 10ರಿಂದ 12 ವಿಡಿಯೋಗಳು ಬರ್ತಾ ಇದ್ದಾವೆ. ಕಾರಣ ಬೇರೆ ಬೇರೆ ಯಾವ ಸ್ಯಾಟಲೈಟ್ ಚಾನೆಲ್ಗಳು ಪ್ರಸಾರ ಮಾಡಬೇಕಾಗಿತ್ತು ಅಂತ ಸುದ್ದಿಗಳನ್ನ ಬಿಟ್ಟು ಇನ್ನು ಉಳಿದೆಲ್ಲ ಸುದ್ದಿಗಳು ಬರ್ತವೆ. ಬಟ್ ಇಲ್ಲಿ ಸ್ಯಾಟಲೈಟ್ ಚಾನೆಲ್ ಅಂದ ತಕ್ಷಣನೇ ನೆನಪಾಯ್ತು, ಇವತ್ತು ದಾವಣಗೆರೆ ಜಿಲ್ಲಾ ಪಂಚಾಯಿತಿಯಲ್ಲಿ ಒಂದು ಇದಿತ್ತು, ಹ್ಯೂಮನ್ ರೈಟ್ಸ್, ಮಾನವ ಆಯೋಗ, ಮಾನವ ಹಕ್ಕುಗಳ ಆಯೋಗದ ಬಗ್ಗೆ ಒಂದು ಮೀಟಿಂಗ್ ಇತ್ತು. ಅದು ಸಹ ಒಂದು ಪರ್ದ ಮೇಲೆ ಹೇಳ್ತೀನಿ. ಯಾಕೆ ಇವರು ಸ್ಯಾಟಲೈಟ್ ಚಾನೆಲ್ನವರು ಸಾಮಾನ್ಯ ಜನರ ಮಾತುಗಳನ್ನ, ಸಾಮಾನ್ಯ ಜನರ ವಿಚಾರಗಳನ್ನ ಸ್ಯಾಟಲೈಟ್ ಚಾನೆಲ್ ಅಲ್ಲಿ ಹಾಕಲ್ಲ ಅನ್ನೋದಕ್ಕೂ ಒಂದು ಉದಾಹರಣೆ ಕೊಡ್ತೀನಿ ಅಷ್ಟೇನೆ. ಈ ಸರ್ಕಾರಿ ಅಧಿಕಾರಿಗಳು ಒಂದು ಬಾರಿ ಒಂದ್ ಕಡೆ ಸೇರಿದ್ರು ಅಂತಂದ್ರೆ ಲಕ್ಷಗಟ್ಟಲೆ ಹಣ ಖರ್ಚಾಗುತ್ತೆ. ಯಾರ್ದು? ಇಷ್ಟೇ. ಇದಿಷ್ಟು ನೀವು ಅರ್ಥ ಮಾಡ್ಕೊಳ್ಳಿ. ಇವರು ಎಜುಕೇಶನ್ ಮಾಡ್ಕೊಂಡ್ಬಂದು ಅಧಿಕಾರಿಗಳಾಗಿರ್ತಾರೆ. ಈ ರಾಜಕೀಯದಲ್ಲಿ ಎಜುಕೇಶನ್ ಇಲ್ಲ, ಆದ್ರೂ ಯಾರು ಓಟ್ ಹಾಕ್ತಾರೆ ಅವರೇ ಅಧಿಪತಿಗಳಾಗ್ತಾರೆ. ಬಟ್ ಇಲ್ಲಿ ಎಲ್ಲ ತಿಳಿದವರು, ತಿಳಿದಿದ್ದವನು ನೋಡಿ ಎಷ್ಟು ಸ್ಪಷ್ಟವಾಗಿದೆ. ಆದ್ರೂ ನನ್ಗೆ ಅದು ಅರ್ಥ ಆಗ್ತಾ ಇಲ್ಲ. ಅಧಿಕಾರಿಗಳು IAS, IPS, KAS ಮಾಡ್ಬಿಟ್ಟು ಈ ಹೆಬ್ಬಟ್ಟು ರಾಜಕಾರಣಿಗಳ ಮಾತುಗಳು ಕೇಳಬೇಕು. ಬಟ್ ಇಲ್ಲಿ ಎಲ್ಲರೂ ಹೆಬ್ಬಟ್ಟುಗಳು ಅಂತ ನಾನು ಹೇಳ್ತಾ ಇಲ್ಲ. ಕೆಲವು ಸತ್ಯವನ್ನ ಸುಳ್ಳು ಮಾಡೋದು, ಸುಳ್ಳನ್ನ ಸತ್ಯ ಮಾಡೋದು ರಾಜಕಾರಣಿಗಳಿಗೆ ಗೊತ್ತು. ಬಟ್ ರಾಜಕಾರಣಿಗಳು ಹೇಳ್ದಂಗೆ ಈ ಅಧಿಕಾರಿಗಳು ಕೇಳ್ತಾರೆ, ಕೇಳ್ಬೇಕು. ಇಲ್ಲಾಂದ್ರೆ ಇವರ ಅಧಿಕಾರ ಇದ್ದಾಗ ಅವರನ್ನ ಕಿತ್ತೋಗುದು, ಆ ಜಾಗಕ್ಕೆ ಬೇರೆಯವರು ತರ್ತಾರೆ. ಇದು ಇವತ್ತಿನ ವಾಸ್ತವ್ಯ. ಇಂತಹ ಸುದ್ದಿಗಳನ್ನ ಬಿತ್ತರಿಸುವಂತ ಕೆಲಸವನ್ನ ನಮ್ಮ DVG voice ತಂಡ ಮಾಡ್ತಾ ಇದೆ. ದಿನದಿಂದ ದಿನಕ್ಕೆ ಇನ್ನೂ ಜಾಸ್ತಿ ವಿಚಾರಗಳು ಬರ್ತಾ ಇದ್ದಾವೆ. ಈಗಾಗಲೇ ಮತ್ತೆ ಆಂಕರ್ಗಳು ತಗೊಂಡಿದ್ದೀನಿ. ನೆಕ್ಸ್ಟ್ ನೀವಿನ್ನೂ ಚೆನ್ನಾಗಿ ನಮ್ಮನ್ನು ಪ್ರೋತ್ಸಾಹಿಸಿದರೆ, ನೀವೇನ್ ನಮ್ಗೆ ಹಣ ಕೊಡೋದೇನ್ ಬೇಡ, ವಿಚಾರಗಳನ್ನ ಕಳಿಸಿ, ನಿಮಗೆ ತಿಳಿದವರಿಗೆ ಆ ವಿಚಾರವನ್ನ ಫಾರ್ವರ್ಡ್ ಮಾಡಿ. ನಾನು ಏನಾದರೂ ನಿಮಗೆ ತಪ್ಪು ಮಾಡಿದ್ದೀನಿ ಅಂತ ಅನಿಸಿದ್ರೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ತಿಳಿಸಿ. ಇದು ಇವತ್ತು ನನಗೆ ನಿಮ್ಮೆದುರಿಗೆ ಹೇಳಬೇಕು ಅಂತ ಅನಿಸ್ತು, ನಾನು ಹೇಳಿದೆ. ಇದ್ರ ಮುಂದೆ ನಿಮಗೆ ಬಿಟ್ಟಿದ್ದು ಈ ಚಾನಲ್ ಅನ್ನ ಉಳಿಸ್ಕೋಬೇಕು, ಬೆಳೆಸ್ಬೇಕು, ಕ್ಲೋಸ್ ಮಾಡಬೇಕು. ಇದ್ರ ಮುಂದೆ ನಾನೇನು ಮಾತಾಡಲ್ಲ, ಎಲ್ಲ ನಿಮಗೆ ಬಿಟ್ಟಿದ್ದು. ಇದು DVG voice ಹೊಚ್ಚ ಹೊಸ ಕನ್ನಡ ಚಾನಲ್ ಮತ್ತೆ ಮಾಡ್ತೀನಿ. ನೀವೆಲ್ಲರೂ ಸಾಥ್ ಕೊಟ್ರೆ ಸ್ಯಾಟಲೈಟ್ ಚಾನಲ್ ಅಂತ ಮೀಸುವಂತ ವಿಚಾರಗಳನ್ನ ನಿಮ್ಮ ಒಂದು ಕೇಬಲ್ ನೆಟ್ವರ್ಕ್ ಅಲ್ಲಿ ಹಾಗೂ ನನ್ನ ಡಿಜಿಟಲ್ ಮೀಡಿಯಾದಲ್ಲಿ ತಿಳಿಸ್ತೀನಿ ಅಂತ ಹೇಳ್ತಾ, ಇವತ್ತಿನ ಈ ವಿಚಾರದಲ್ಲಿ ನಿಮಗೆ ಎಷ್ಟು ಜನರಿಗೆ ಸ್ಪಷ್ಟವಾಗಿ ಅರ್ಥವಾಗಿದೆ, ಅರ್ಥವಾದವರು ಪ್ರತಿಯೊಬ್ಬರು ಸಹ ಕಾಮೆಂಟ್ ಮೂಲಕ ತಿಳಿಸಿ. ಇಲ್ಲವಾದರೆ ಹೇಳ್ತಿರಲ್ಲ, ಎಡಿಟಿಂಗ್ ಇಲ್ಲ, ಸರಿಯಾಗಿ ಬರ್ತಾ ಇಲ್ಲ, ವಾಯ್ಸ್ ಸರಿ ಕೇಳಿಸ್ತಾ ಇಲ್ಲ, ಫೇಸ್ ಕಟ್ ಬ್ಲರ್ ಬರ್ತಾ ಇದೆ, ಕೆಳಗಡೆ ಸ್ವಲ್ಪ ಸರಿಯಾಗಬೇಕಾಗಿತ್ತು, ವಾಯ್ಸ್ ಕ್ಲಿಯರಿಟಿ ಇರ್ಬೇಕಾಗಿತ್ತು, ಸೌಂಡ್ ಚೇಂಜ್ ಇರ್ಬೇಕಾಗಿತ್ತು, ಹೇಳ್ತೀರಲ್ಲ, ಆ ತರನಾದ್ರೂ ಹೇಳಿ. ಯಾಕೆಂದ್ರೆ ಇಲ್ಲಿ ನಾನು ಯಾವ ಕಚೇರಿಗಳಲ್ಲೂ ಮಾಮೂಲಿ ವಸೂಲಿ ಮಾಡಲ್ಲ, ಯಾವ ಅಧಿಕಾರಿಗೂ ಹೋಗಿ ಸಲಾಂ ಹೊಡೆಯಲ್ಲ. ನನಗೆ ಬೇಕಾಗಿರ್ತಕ್ಕಂಥದ್ದು ಸತ್ಯ. ನೀವೇನ್ ಕೆಲಸ ಮಾಡಿಸ್ಕೊಳ್ತೀರಾ, ನಮಗೆ ಎಷ್ಟು ಕೊಡ್ತೀರಾ, ನಿಮ್ಮ ಮಾತುಗಳನ್ನ ನಾನು ಕೇಳ್ತೀನಿ ಹೊರತು ಯಾವುದೇ ರಾಜಕಾರಣಿಗಳ ಮಾತುಗಳನ್ನಾಗಲಿ ಅಧಿಕಾರಿಗಳ ಮಾತುಗಳನ್ನಾಗಲಿ ಕೇಳೋ ಟಿವಿ ಮಾಧ್ಯಮ ನಮ್ದಲ್ಲ. ನಿಮ್ಮ ಕಾಯಕವನ್ನ ನಾವು ಮಾಡಿಕೊಡ್ತೇವೆ. ನಮ್ಮ ಚಾನೆಲ್ ಅನ್ನ ಬೆಳೆಸುವ ಉದ್ದೇಶ ನಿಮ್ಮದಾಗಿರಲಿ. ನಮಸ್ಕಾರ.